So one more last push for Virat and Patidar, and that third June will be the biggest ever in the world.
ಎಲ್ರಿಗೂ ನಮಸ್ಕಾರ. ನಮ್ಗೆ ಅಷ್ಟೇ ಸುರೇಶ್ ರೈನ ಜೊತೆಲಿ ಸ್ಟೇಜ್ ಶೇರ್ ಮಾಡೋದ್ರೆ ಭಾಳ ಖುಷಿ ಆಗುತ್ತೆ. ಯಾಕಂದ್ರೆ ನಾವು ರೀಸನ್ ಒಂದು one year one and half year back ಜೊತೆಲೆ ಕ್ರಿಕೆಟ್ ಆಡಿದ್ರು. ಆ್ಯಂಡ್ ಅವ್ರನ್ನ ಇಂಡಿಯನ್ ಟೀಮ್ ಆಡ್ಬೇಕಾದ್ರೆ ಅವ್ರೊಂದು ಸ್ಪಾರ್ಕ್ ಇರ್ಬೋದು, ಅವ್ರದ್ದೊಂದು ಏನಂತೀವಿ ಎನರ್ಜಿ ಲೆವೆಲ್ ಇರ್ಬೋದು, it was so beautiful and treat to watch. ಅವಾಗ ನಮ್ಮ ಟೀಮ್ಲಿ ಆಡ್ತಾರೆ ಅಂದಮೇಲೆ ನಮ್ಗೆ ಇನ್ನೂ ಖುಷಿ ಆಯಿತು. We are more like friends. ಅಂದರೆ ನಾವು ಫಸ್ಟ್ ಟೈಮ್ ನೋಡ್ತಾರೆ ಸುರೇಶ್ ರೈನ ಅವ್ರನ್ನ. It was not like first time ಬಂದು ಮೀಟ್ ಮಾಡ್ತಾ ಅಂತ ಅನಿಸ್ಲೇ ಇಲ್ಲ ನಮಗೆ. ಏನೋ ಸಾಕಷ್ಟು ತುಂಬ ತುಂಬ ವರ್ಷಗಳಿಂದ ಗೊತ್ತೇ ನಾವು ಸುರೇಶ್ ರೈನ ಅವರು ಅನ್ನಂಗಿತ್ತು. He's so lovely person, heartily. And ನಾವು ಆಡ್ಬೇಕನ್ನೋ ಅಷ್ಟೇ. Anyway, we we were runner up actually, but still it was very fantastic. So ಇವತ್ತು ನಾನು ಅಷ್ಟೇ ಗಲ್ಲಿ ಕ್ರಿಕೆಟ್ ಆಡಿದೆ. ಫಸ್ಟ್ ನಾವು ಸ್ಟಾರ್ಟ್ ಮಾಡಿದ ಕೈಯಿಂದ ಹ್ಯಾಂಡ್ ಕ್ರಿಕೆಟ್ ಅಂತ ಸ್ಟಾರ್ಟ್ ಆಯಿತು. ಹ್ಯಾಂಡ್ ಕ್ರಿಕೆಟಿಂದ ಒಂದು ಬ್ಯಾಟ್ ಬಂತು. ಬ್ಯಾಟ್ ಆದಮೇಲೆ ನಾನು ತುಂಬ ಕ್ರಿಕೆಟ್ಲಿ ಭಾಳ ಇಷ್ಟ ಇತ್ತು. ಆ ಬರಬೇಕಂತ ಇಂಡಿಯನ್ ಟೀಮಿಗೆ ಬರ್ಬೇಕಂತ ಭಾಳ ಆಸೆ ಇತ್ತು. That was in my college days, but ಆಗಲಿಲ್ಲ. ಬಟ್ ಅವಾಗ ಅದು ಬಿಟ್ಬಿಟ್ಟು ಈ ಏನಂತೀವಿ ಬೇಡ, ಇದು ಆ ಬ್ಯಾಟ್ಗಿಂತ ಈ ಬ್ಯಾಟೇ ಚೆನ್ನಾಗಿದೆ ಅಂತ ಬಂತು. ಸೊ ಈ ಬ್ಯಾಟ್ ಕೊಟ್ಟು ನನ್ನ ಹೀರೋ ಮಾಡಿಬಿಟ್ರು. ಸೊ ಇವತ್ತು ಕ್ರಿಕೆಟ್ ಎಷ್ಟು ಮಟ್ಟಿಗೆ ಬೆಳೆದಿದೆ ಅಂದ್ರೆ ಎಷ್ಟೋ ಫೋನಲ್ಲಿ ಕ್ರಿಕೆಟ್ ಬಂದ್ಬಿಡ್ತು. ಬಟ್ ಟೆನ್ನಿಸ್ ಬಾಲ್, ಸಾಫ್ಟ್ ಬಾಲ್ನ ತಿರ್ಗಾ ಇಷ್ಟು ಮಟ್ಟಿಗೆ ದೊಡ್ಡ ಮಟ್ಟಿಗೆ ಮಾಡೋದಂದ್ರೆ ಅಷ್ಟು ಅಷ್ಟು ಈಸಿ ಅಲ್ಲ. I think ಏನ್ ಮಾಡ್ತಾ ಇದ್ರೆ ಅದು ಒಳ್ಳೇದಾಗ್ಬೇಕಂತ ನಮ್ಗೆ ಆಸೆ. ಇವತ್ತು ನಾವು ರೈನ ಅವರು ಇಬ್ರು ಈ ಇದಕ್ಕಿದ್ದೀವಿ ಅಂದ್ರೆ ನಮ್ಗೆ ಬಹಳ ಖುಷಿ ಆಗುತ್ತೆ. ಸೊ ನನ್ನ ಸಪೋರ್ಟ್ ಯಾವಾಗಲೂ, ನಮ್ಮ ಸಪೋರ್ಟ್ ಯಾವಾಗಲೂ ಇದ್ದೇ ಇರುತ್ತೆ. ಸೊ ಕೆ ಎಸ್ ಪಿ ಎಲ್ಗೆ ಶುಭಾಶಯಗಳು. ಎಲ್ಲ ಟೀಮ್ ಮೆಂಬರ್ಸ್ಗೆ ಆಲ್ the best ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
That's what matter. You just need to believe yourself and just keep enjoying the sport.
Super. Shivanna ಅವರೇ, ಫಾರ್ಮಲ್ ಟ್ರೈನಿಂಗ್ ಅಂತೂ ತುಂಬಾನೇ ಇಂಪಾರ್ಟೆಂಟ್ ಒಂದು ಒಳ್ಳೆ ಕ್ರಿಕೆಟರ್ ಆಗೋಕೆ. ಆದ್ರೆ ಗಲಿ ಕ್ರಿಕೆಟ್ ಸ್ಕಿಲ್ಸ್ ಎಷ್ಟು ಇಂಪಾರ್ಟೆಂಟ್ ಇದೆ ಜೊತೆಯಲ್ಲಿ?
ಆಕ್ಚುಲಿ ಬೌಲಿಂಗ್ ಮಾಡಬೇಕಾದ್ರೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ.
Yes yes
especially ಈ ಥರ ಬಾಲ್ಸ್ಲಿ ಫೋರ್ಸ್ಗಿಂತ ಹೆಚ್ಚಾಗಿ ಟೆಕ್ನಿಕ್ ಯೂಸ್ ಮಾಡಬೇಕಾಗುತ್ತೆ.
yes
so technique use ಮಾಡ್ಬೇಕು. Lot of people you can see Indian cricket ಆಗಲಿ ಇಲ್ಲ ವರ್ಲ್ಡ್ ಕ್ರಿಕೆಟ್ ಎಷ್ಟೋ ಜನ ಪ್ಲೇಯರ್ಸ್ ಟೆಕ್ನಿಕಲ್ ಬೌಲ್ ಮಾಡ್ತಾರೆ.
yes yes
ನಮ್ಮಿದ್ರೆ ಕಸನ್ ಗ್ಯಾಬ್ರಿ ಅಂತ ಒಬ್ರಿದ್ರು, technically ತುಂಬಾ brilliant bowler.
yes
Then Mohinder Amarnath ಅವರು, you should see his technique.
yes.
It doesn't bowl fast, but ಅದು ಆ ಟೆಕ್ನಿಕ್ ಇದೆಯಲ್ಲ, that's more important.
These are all skills picked up from the gully when we started off early, right? So ಈಗ that's what this tournament is all about. Gully ಇಂದ glory ವರೆಗೂ ತಗೊಂಡು ಹೋಗೋಣ. ಟೆಕ್ನಿಕ್ ಬಗ್ಗೆ ಮಾತಾಡಿದ್ರಿ. Now we will use some cinematic technique which Suresh sir will also follow, using the bat. With ಒಂದು ಸ್ಟೈಲ್ ಇದೆಯಲ್ಲ, ಅದು ಇಟ್ಕೊಂಡು ಬರ್ತೀರ ನೀವು. ಅದನ್ನ ನೀವು ಬ್ಯಾಟ್ ಇಂದ ತಗೊಂಡು you have to teach Suresh Raina to do that along with you. Please ದಯವಿಟ್ಟು ಮೈಕ್ ಕೊಡಿ. So he's going to teach you his iconic Prop from one of the movies where he carries a weapon. Now the weapon here will be substituted with the bat. Okay. You have to start from there. ಅಲ್ಲಿಂದ please, ದಯವಿಟ್ಟು ಅಲ್ಲಿಂದ. ಒಂದು All right, everybody.
S, iconic ಓಂ ಚಿತ್ರದ ಒಂದು ಅದ್ಭುತವಾದ ಸನ್ನಿವೇಶ ಇವಾಗ ಇಲ್ಲಿ ಬರಲಿದೆ. Let's start. ಬರೀ ಜೋರಾಗಿ ಚಪ್ಪಾಳೆ.
Three, two, one, over to you. Music. Yeah.